ಸ್ನೇಹಿತರೆ, ಈ ವಾರದ ಹಾಟ್ ಟಾಪಿಕ್ಗಳಲ್ಲಿ ಒಂದಾದ ಸೌಜನ್ಯ ಕೇಸ್ ಮತ್ತೆ ಮುನ್ನೆಲೆಗೆ ಬಂದಿದೆ. ಕಳೆದ ಹದಿಮೂರು ವರ್ಷಗಳಲ್ಲಿ ಯಾರಾದರೂ ದನಿ ಎತ್ತಿದಾಗ ಮಾತ್ರ ಸೌಜನ್ಯ ಬರ್ತಡೆ ಮತ್ತು ಪುಣ್ಯತಿಥಿಗಳಲ್ಲಿ ಈ ಕೇಸ್ ಮುನ್ನೆಲೆಗೆ ಬರ್ತಾ ಇತ್ತು. ಒಂದು ವಾರ, ಒಂದು ತಿಂಗಳು ಅಟೆನ್ಷನ್ ಗ್ರಾಬ್ ಮಾಡ್ತಿತ್ತು, ಮತ್ತೆ ಸೈಲೆಂಟ್ ಆಗಿಬಿಡ್ತಿತ್ತು. ಇದು ಕಾಮನ್. ಜನಮನದಲ್ಲಿ ಎಷ್ಟು ದಿನ ನೆನ್ಪಿಟ್ಕೊಳ್ಬೋದು ಅಷ್ಟು ದಿನ ಮಾತ್ರ ಈ ಟಾಪಿಕ್ ಹೈಲೈಟ್ ಆಗಿರುತ್ತೆ. ಹೆಚ್ಚಂದರೆ ಈ ಸರಿ ಇಪ್ಪತ್ತೆರಡು ಮಾರ್ಚ್ವರೆಗೂ ಇದು ಹಾಟ್ ಟಾಪಿಕ್ ಆಗ್ಬೋದು. ಆಮೇಲೆ I P L start ಆಗುತ್ತೆ, ಮತ್ತೆ ಜನ ಮರ್ತೋಗ್ತಾರೆ. ಏನೇ ಆಗಲಿ, ಸಮೀರ್ ಎಮ್ ಡಿ ಅವರಿಂದ ಈ ಕೇಸ್ ಕರ್ನಾಟಕದ ಮೂಲೆ ಮೂಲೆಯಲ್ಲಿರೋ ಜನಕ್ಕೆ ವಿವರವಾಗಿ ತಲುಪಿದೆ. ಈ ಸೌಜನ್ಯ ಕೇಸ್ ಕಂಪ್ಲೀಟಾಗಿ ತಿಳಿದುಕೊಳ್ಳೋ ಥರ ಆಯಿತು ಅನ್ನೋದು ಮಾತ್ರ ಸತ್ಯ. ದೂತ ಸಮೀರ್ ಎಮ್ ಡಿ ಅವರ ಶ್ರಮ ಮತ್ತು ರಿಸರ್ಚ್ ಮಾಡಿರೋ ವಿಧಾನಕ್ಕೆ ಒಂದು ಧನ್ಯವಾದ ತಿಳಿಸ್ತಾ, ಸೌಜನ್ಯ ಆತ್ಮಕ್ಕೆ ಶಾಂತಿ ಸಿಗಲಿ ಮತ್ತು ಈ ಕೇಸ್ನ ಆರೋಪಿಗಳು ಯಾರ್ಯಾರು ಅನ್ನೋದು ಪತ್ತೆ ಹಚ್ಚಿ ಅವರಿಗೆ ಕಾನೂನು ಪ್ರಕಾರ ಶಿಕ್ಷೆ ಆಗಲಿ ಅಂತ ಕೇಳ್ಕೊಳ್ತಾ, ಇನ್ನೂ ಯಾರ್ಯಾರು ಸಮೀರ್ ವಿಡಿಯೋ ನೋಡಿಲ್ಲ, ಚಾನಲ್ನಲ್ಲಿದೆ, ಹೋಗಿ ನೋಡಿ. ಸರಿ, ನಮ್ಮ ವಿಡಿಯೋಕ್ಕೆ ಹೋಗೋಣ. ಹಾಗಾದರೆ ಧರ್ಮಸ್ಥಳ ನಿಜಕ್ಕೂ ಹಿಂದೂಗಳ ಟೆಂಪಲ್ ಅಲ್ವಾ, ಜೈನ ಟೆಂಪಲ್ಲ? ಈ ಥರ ಒಂದು ವಿಷಯ ಸೋಷಿಯಲ್ ಮೀಡಿಯಾದಲ್ಲಿ ತುಂಬ ಚರ್ಚೆಗೆ ಗ್ರಾಸವಾಗಿದೆ. ಕಾರಣ ಸಮೀರ್ ಅವರ ವಿಡಿಯೋ. ಧರ್ಮಸ್ಥಳ ನಿಜಕ್ಕೆ ಯಾರಿಗೆ ಸೇರಿದ್ದು? ಆ ManjunathaSwamy ಎಷ್ಟೋ ಜನರ ಆರಾಧ್ಯ ದೈವ. ಬೇಡಿದ್ರೆ ಏನನ್ನಾರು ಕರುಣಿಸೋ ದೈವದ ಮೇಲೆ ಯಾಕೆ ಜನರು ಈ ಥರ ಮಾತಾಡ್ತಾ ಇದ್ದಾರೆ? ಬನ್ನಿ ನೋಡ್ಕೊಂಡು ಬರೋಣ. ಸ್ನೇಹಿತರೆ, ತುಂಬ ಜನ ವಿಡಿಯೋ ನೋಡ್ತಾ ಇದ್ದೀರಾ, ಆದರೆ ವಿಡಿಯೋ ಶೇರ್ ಮಾಡೋದನ್ನು ಮಾತ್ರ ಮರ್ತು ಹೋಗ್ತಾ ಇದ್ದೀರಾ. ದಯವಿಟ್ಟು ವಿಡಿಯೋನ ಶೇರ್ ಮಾಡಿ. ಯಾರು ಈ ವಿಡಿಯೋನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನೀವು ಧರ್ಮಸ್ಥಳಕ್ಕೆ ಭೇಟಿ ನೀಡಿದರೆ ವಿಡಿಯೋಗೆ ಕಮೆಂಟ್ ಮಾಡಿ ತಿಳಿಸಿ. ಸ್ನೇಹಿತರೆ, ಧರ್ಮಸ್ಥಳ ಅನ್ನೋದು ಸುಮಾರು ಎಂಟುನೂರು ವರ್ಷಗಳ ಇತಿಹಾಸ ಇರುವಂಥ ಪುರಾತನವಾದ ದೇವಾಲಯ. ಇಲ್ಲಿಗೆ ಶಿವನನ್ನು ತಗೊಂಡು ಬಂದು ಪ್ರತಿಷ್ಠಾಪನೆ ಮಾಡಲಾಗಿದ್ದು ಅನ್ನೋ ಇತಿಹಾಸ ಇದೆ. ಹಾಗಾದರೆ ಆ ಇತಿಹಾಸಕ್ಕೆ ಒಂದ್ಸರಿ ಹೋಗ್ಬರೋಣ. ಧರ್ಮಸ್ಥಳ ಹೆಸರೇ ಸೂಚಿಸುವಂತೆ ಇದು ಧರ್ಮಕ್ಕೆ ಹೆಸರುವಾಸಿಯಾಗಿರುವಂಥ ಊರು. ಇಲ್ಲಿಗೆ ಜಾತಿ ಧರ್ಮಗಳನ್ನು ಮೀರಿ ಆ ಮಂಜುನಾಥನ ಕೃಪೆ ಕೋರಿ ದಿನ ಲಕ್ಷಾಂತರ ಜನರು ಬರ್ತಾರೆ. ನೇತ್ರಾವತಿ ನದಿ ದಂಡೆಯಲ್ಲಿರುವ ದೇವಾಲಯ. ನೇತ್ರಾವತಿ ನದಿಯಲ್ಲಿ ಸ್ನಾನ ಮಾಡಿ ದೇವರ ದರ್ಶನ ಮಾಡಿದ್ರೆ ಮುಂದಿನ ಜೀವನ ಧನಾತ್ಮಕವಾಗಿರುತ್ತೆ ಅನ್ನೋ ನಂಬಿಕೆ ಇದೆ. ಈ ದೇವಾಲಯವನ್ನು ಬಹಳ ಹಿಂದೆ, ಅಂದರೆ ಸುಮಾರು ಏಳ್ನೂರು ಎಂಟುನೂರು ವರ್ಷಗಳ ಹಿಂದೆ ಕುಡುಮ ಅಂತ ಕರೆಯಲಾಗ್ತಿತ್ತು. ಈ ಸ್ಥಳದಲ್ಲಿ ಬಿರ್ಮಣ್ಣ ಪೆರ್ಗಡೆ ಮತ್ತು ಅಮ್ಮು ಬಲ್ಲಾಳ್ತಿ ಅನ್ನೋ ದಂಪತಿಗಳು ನೆಲ್ಯಾಡು ಬೀಡು ಎಂಬ ಮನೆಯಲ್ಲಿ ವಾಸವಾಗಿದ್ದರು. ಅವರು ಅಪ್ಪಟ ದೈವಭಕ್ತರಾಗಿದ್ದರು. ಒಂದ್ಸರಿ ನಾಲ್ಕು ಧರ್ಮ ದೇವತೆಗಳು ಹೀಗೆ ಈ ಊರಿನ ಮೂಲಕ ಹಾದು ಹೋಗಬೇಕಾದ್ರೆ ಹಸು ಮತ್ತು ಹುಲಿ ಒಂದೇ ಕೊಳದಲ್ಲಿ ನೀರು ಕುಡಿಯೋದನ್ನು ನೋಡ್ತಾರೆ. ಇದನ್ನು ನೋಡಿದ ಧರ್ಮದೇವತೆಗಳು ಇದೇ ಸ್ಥಳ, ಧರ್ಮ ಇನ್ನೂ ಇಲ್ಲೇ ಇದೆ ಅಂತ ಭಾವಿಸಿ ಅಪಾರ ದೈವಭಕ್ತರಾದಂತಹ ಪೆರ್ಗಡೆಯವರ ಮನೆಗೆ ಹೋಗಿ ತಂಗ್ತಾರೆ. ಅಲ್ಲಿನ ಅತಿಥಿ ಸತ್ಕಾರಕ್ಕೆ ಮನಸ್ಸೋತು ದಾನ ಧರ್ಮ ನಿರಂತರವಾಗಿರಲಿ ಅಂತ ಆ ದಿನ ರಾತ್ರಿ ಬಿರ್ಮಣ್ಣ ಪೆರ್ಗಡೆಯವರ ಕನಸಿನಲ್ಲಿ ಬಂದ ಕಾಳರಾಹು, ಕುಮಾರಸ್ವಾಮಿ, ಕಾಳರ್ಕೇಯಿ ಮತ್ತು ಕನ್ಯಾಕುಮಾರಿ ಎಂಬ ನಾಲ್ಕು ಧರ್ಮದೇವತೆಗಳು ನಾವು ಇದೇ ಮನೆಯಲ್ಲಿ ನೆಲೆಸುವುದಾಗಿ ತಿಳಿಸ್ತಾರೆ. ಧರ್ಮದೇವತೆಗಳ ಆದೇಶದಂತೆ ದಂಪತಿಯು ತಾವು ವಾಸಿಸುತ್ತಿದ್ದ ಮನೆಯನ್ನು ತೆರವು ಮಾಡಿ ದೇವತೆಗಳಿಗೆ ಬಿಟ್ಕೊಡ್ತಾರೆ. ಹೀಗೆ ಆ ದೈವಗಳ ಆದೇಶದಂತೆ ಪರ್ಗಡೆಯವರು ಮನೆಯಲ್ಲಿಯೇ ಒಂದು ಗುಡಿ ಕಟ್ಟಿಸಿ ಬ್ರಾಹ್ಮಣ ಅರ್ಚಕರನ್ನು ನೇಮಿಸ್ತಾರೆ. ಅದೇ ಧರ್ಮದೇವತೆಗಳು ಆರಾಧ್ಯ ದೈವ ಶಿವಲಿಂಗವನ್ನು ಸ್ಥಾಪಿಸುವಂತೆ ತಿಳಿಸ್ತಾರೆ. ತಮ್ಮ ಪ್ರತಿನಿಧಿಯಾಗಿ ಅಣ್ಣಪ್ಪ ಸ್ವಾಮಿಯನ್ನು ಕಳಿಸಿಕೊಟ್ರು. ಅಣ್ಣಪ್ಪ ಸ್ವಾಮಿ ಕದ್ರಿ ಎಂಬ ಸ್ಥಳದಿಂದ ಶಿವಲಿಂಗವನ್ನು ತರುವ ಮುನ್ನವೇ ದೇವತೆಗಳು ದೇವಾಲಯವನ್ನು ನಿರ್ ನಿರ್ಮಿಸಿಬಿಟ್ಟಿದ್ರು ಅನ್ನುತ್ತೆ ಇಲ್ಲಿನ ಸ್ಥಳ ಪುರಾಣ. ಈ ಧರ್ಮಸ್ಥಳದ ರಕ್ಷಣೆಗೆ ಧರ್ಮದೇವತೆಗಳು ಅಣ್ಣಪ್ಪ ಸ್ವಾಮಿಯನ್ನು ನೇಮಿಸಿದ್ರು. ಹಾಗಾಗಿ ದೇವಾಲಯಕ್ಕೆ ಹೋಗುವ ಮುನ್ನವೇ ಅಣ್ಣಪ್ಪ ಸ್ವಾಮಿಯ ದರ್ಶನ ಆಗುತ್ತೆ. ಇಲ್ಲಿ ಮಂಜುನಾಥ ಸ್ವಾಮಿಗೆ ಪೂಜೆ ಸಲ್ಲಿಸುವ ಮುನ್ನವೇ ಅಣ್ಣಪ್ಪ ಸ್ವಾಮಿಗೆ ಪೂಜೆ ಮಾಡಲಾಗುತ್ತೆ. ಧರ್ಮದೇವತೆಗಳು ನಿರ್ಮಿಸಿದ ಕಾರಣಕ್ಕೆ ಇದಕ್ಕೆ ಧರ್ಮಸ್ಥಳ ಅನ್ನೋ ಹೆಸರು ಬಂತು. ಇಲ್ಲಿನ ಭಕ್ತರಿಗೆ ಪ್ರತಿದಿನ ಪ್ರಸಾದ ರೂಪದಲ್ಲಿ ಅನ್ನಪೂರ್ಣ ಭೋಜನಾಲಯದಲ್ಲಿ ಭೋಜನ ನೀಡಲಾಗುತ್ತೆ. ಇಲ್ಲಿ ನೀಡುವ ಅನ್ನಪ್ರಸಾದ ವಿಶ್ವವಿಖ್ಯಾತಿಯನ್ನು ಕೂಡ ಗಳಿಸಿಕೊಂಡಿದೆ. ಧರ್ಮಸ್ಥಳಕ್ಕೆ ಭೇಟಿ ನೀಡಿದ ಪ್ರತಿಯೊಬ್ಬರು ಅನ್ನಪ್ರಸಾದವನ್ನು ಸ್ವೀಕರಿಸಿ ವಾಪಸ್ಸಾಗ್ತಾರೆ. ಅಷ್ಟೊಂದು ಪ್ರಾಮುಖ್ಯತೆ ಈ ಅನ್ನಪ್ರಸಾದಕ್ಕೆ. ಸ್ನೇಹಿತರೆ, ಮೇಲೆ ತಿಳಿಸಿದಂತೆ ಬಿರ್ಮಣ ಪೆರ್ಗಡೆಯವರು ಜೈನ ಸಮುದಾಯಕ್ಕೆ ಸೇರಿರ್ತಾರೆ. ಆ ದೇವರ ನಿರ್ವಹಣೆ ಬಿರ್ಮಣ ಪೆರ್ಗಡೆಯವ್ರನ್ನ ನೇಮಿಸಲಾಗಿರುತ್ತೆ. ಅಲ್ಲಿಂದ ಮುಂದೆ ಇಪ್ಪತ್ತೊಂದು ತಲೆಮಾರುಗಳು ಈ ದೇವಾಲಯವನ್ನು ನಿರ್ವಹಣೆ ಮಾಡ್ತಾ ಬರ್ತಾರೆ. ಈಗಲೂ ಕೂಡ ಜೈನ ಸಮುದಾಯದವರೇ ಈ ಈ ದೇವಾಲಯವನ್ನು ನಿರ್ವಹಣೆ ಮಾಡ್ತಾ ಇರೋ ಕಾರಣಕ್ಕೆ ತುಂಬ ಜನರು ಇದನ್ನು ಜೈನ ದೇವಾಲಯ ಅಂದ್ಕೊಂಡಿದ್ದಾರೆ. ಸ್ನೇಹಿತರೆ, ಒಂದು ಸಮುದಾಯದವರು ಇದರ ನಿರ್ವಹಣೆ ಮಾಡ್ತಾ ಇರೋ ಕಾರಣಕ್ಕೆ ತುಂಬ ಜನರ ನಂಬಿಕೆ ಮತ್ತು ಧರ್ಮಕ್ಕೆ ಹೆಸರಾಗಿರೋ ಮಂಜುನಾಥ ಸನ್ನಿಧಿ ಯಾವತ್ತೂ ಕೂಡ ಜೈನ ದೇವಾಲಯ ಆಗೋದಿಲ್ಲ. ನಿಜ, ದೇವಾಲಯದ ನಿರ್ವಹಣೆ ಅವರ ಕೈಯಲ್ಲಿ ಇರೋದ್ರಿಂದ ದೇವಾಲಯದ ಸಂಪೂರ್ಣ ಆದಾಯ ಅವರಿಗೆ ಸೇರೋದು. ಹಾಗಾದರೆ ಏನು ಮಾಡೋದು? ಧರ್ಮಸ್ಥಳಕ್ಕೆ ಹೋಗೋದು ನಿಲ್ಲಿಸ್ಬೇಕಾ? ನನ್ನನ್ನು ಕೇಳಿದ್ರೆ ಖಂಡಿತ ಇಲ್ಲ ಅಂತೀನಿ. ದೈವದ ಮೇಲೆ ಭಕ್ತಿ ಇರೋ ಪ್ರತಿಯೊಬ್ಬರು ಮತ್ತು ಆ ಮಂಜುನಾಥನ್ನು ಆರಾಧ್ಯ ದೈವ ಅಂತ ತಿಳ್ಕೊಂಡಿರೋ ಎಲ್ಲರೂ ಕೂಡ ಸತ್ಯ, ಧರ್ಮ, ನ್ಯಾಯ, ನಿಷ್ಠೆಗೆ ಹೆಸರುವಾಸಿಯಾಗಿರೋ ಧರ್ಮಸ್ಥಳಕ್ಕೆ ಭೇಟಿ ನೀಡಿ. ಅಲ್ಲಿಗೆ ಯಾವುದೇ ರೀತಿಯಾದ ಕಾಣಿಕೆ ರೂಪದಲ್ಲಿ ನೀಡುವ ಹಣ ಕೊಡದೆ ಕೇವಲ ದೇವರ ದರ್ಶನ ಮಾಡಿ ಆ ದೇವರ ಕೃಪೆಗೆ ಪಾತ್ರರಾಗಬಹುದು. ಅಲ್ಲಿನ ಆದಾಯ ಯಾವುದೇ ಕಾರಣಕ್ಕೂ ಕಡಿಮೆ ಆಗೋ ಥರ ಇಲ್ಲ. ಯಾಕಂದರೆ ಅದೆಷ್ಟೋ ಪ್ರೈವೇಟ್ ಹಾಸ್ಪಿಟಲ್, ಸ್ಕೂಲ್ಗಳು, ಕಾಲೇಜ್ಗಳು ಆ ದೇವರ ಹೆಸರಲ್ಲಿ ನಡೀತಾ ಇದೆ. ಇದರಲ್ಲಿ ಬರೋ ಆದಾಯ ಬೆಟ್ಟದಷ್ಟು. ಆ ಬೆಟ್ಟಕ್ಕೆ ಹಾಕುವ ಒಂದೆರಡು ಕಲ್ಲುಗಳನ್ನು ನಿಲ್ಲಿಸ್ಬೋದು ಅಷ್ಟೆ. ಸ್ನೇಹಿತರೆ, ಈ ವಿಡಿಯೋದ ಸಾರಾಂಶ ಯಾವುದೇ ಕಾರಣಕ್ಕೂ ಕೂಡ ಧರ್ಮಸ್ಥಳ ಸಮುದಾಯದ ಆಸ್ತಿ ಅಲ್ಲ. ಸಮುದಾಯದ ನಿರ್ವಹಣೆಯಲ್ಲಿ ಇರೋರು ಸರ್ಕಾರಕ್ಕೆ ಆದಾಯ ಹೋಗುತ್ತೆ ಅನ್ನೋ ಒಂದೇ ಕಾರಣಕ್ಕೆ ಜೈನ ದೇವಾಲಯ ಅಂತ ಬಿಂಬಿಸಲಾಗಿದೆ. ಇಷ್ಟಕ್ಕೆ ನಮ್ಮಿಷ್ಟದ ಮಂಜುನಾಥನ ಮೇಲಿನ ಭಕ್ತಿ ಯಾವತ್ತೂ ಕಡಿಮೆ ಆಗೋದಿಲ್ಲ. ಸ್ನೇಹಿತರೆ, ಇಷ್ಟು ಹೇಳ್ತಾ ನಾನು ಈ ವಿಡಿಯೋನ ಮುಗಿಸ್ತೀನಿ. ಧರ್ಮಸ್ಥಳದಲ್ಲಿ ನೆಲೆಸಿರುವ ಮಂಜುನಾಥನ ಭಕ್ತರು ಯಾರ್ಯಾರಿದ್ದೀರಾ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿ, ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೆ ಶೇರ್ ಮಾಡಿ. ಆ ಧರ್ಮಸ್ಥಳದ ಮಂಜುನಾಥ ಎಲ್ರಿಗೂ ಒಳ್ಳೇದು ಮಾಡಲಿ. ಸೌಜನ್ಯ ಕೇಸ್ಗೆ ಆದಷ್ಟು ಬೇಗ ಒಂದು ಕೊನೆ ಕೊಟ್ಟು ಆರೋಪಿಗಳಿಗೆ ಶಿಕ್ಷೆ ಆಗೋ ಥರ ಮಾಡಲಿ. ವಿಡಿಯೋ ನೋಡಿದ್ದಕ್ಕೆ ಎಲ್ರಿಗೂ ಧನ್ಯವಾದಗಳು. ಜೈ ಹಿಂದ್.